ಅಯ್ಯಪ್ಪ, ಆಯ್ತು ಕಣಪ್ಪ. ಏನಿಲ್ಲ, ನನ್ನ ಗಂಡ ಒಳಗಿಂದ ಸ್ನಾನ ಮಾಡ್ಕೊಂಬಂದ್ಬಿಟ್ರೆ ಮುಗ್ದೋಯ್ತು. ಇಲ್ಲ ಕೂತ್ಕೊಂಡು ಕಾಲು ಕೈ ತೊಳೆದು ಬಿಟ್ಟತೆಗೆ ನೀಟಾಗೆ ಪೂಜೆ ಮಾಡಿದ್ರೆ ಮುಗೀತು ಕಣಪ್ಪ, ಮುಗೀತು. ಬೆಳಗ್ಗಿಂದ ಒಂದೇ ಸಮ ಕೆಲಸ ಮಾಡಿ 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 ಸಾಕಾಗೋಗೈತೆ ಜೀವ. ಪುಟ್ಟಮ್ಮ, ಹೋಯ್ ಪುಟ್ಟಮ್ಮ, ಎಲ್ಲಿ ಹೋಗೈತೆ ಏನ್ ಕತೆನೋ ಗೊತ್ತಾಯ್ತಲ್ವಲ್ಲ. ಪುಟ್ಟಮ್ಮ, ಅದು ಯೋ ಇಲ್ಲೇ ನಿಂತ್ಕೊಂಡೈತಲ್ಲ, ನಾನು ಇತ್ಲಲ್ಲೆಲ್ಲ ನೋಡಿದ್ರೆ ಸಿಕ್ಕದೆ. ಏ ಬಾರಮಿ, ಇದ್ಯಾಕೆ ಅಲ್ಲೆಲ್ಲ ತಡ್ಕಾಡಿಸ್ತಿದ್ಯಲ್ಲ? ಓಹೋ ಹೋ ಹೋ ಹೋ, ಏನ್ ಪುಟ್ಟಮ್ಮ, ಎಲ್ಲ ರೆಡಿ ಆಗ್ಬಿಟ್ಟು ನಿಂತಿದ್ಯಾ? ತಗೊಳಪ್ಪ, ಏನು ಅಮಾವಾಸ್ಯೆ ಜೋರಿರಂಗೈತೆ. ಮತ್ತೆ ತಾಯಿ ಇದ್ನಾರ ಮಾಡ್ಬಾರ್ದೇನೆ ನೀನು? ಎಲ್ಲರ ಮನೇಲಿ ಏನೇನೋ ಹಬ್ಬ ಮಾಡ್ರಂತೆ. ಅಯ್ಯೋ ಸುಮ್ಕಿರು, ಎಂತದು ಬಡ್ದಿ ನೀಟಾಗಿ ಮಾಡ್ಕೊಂಡು ಅವನೇ ನನ್ನ ಗಂಡ, ಅವನೇ ನನ್ನ ಚಂದ್ರ, ಅವನೇ ನನ್ನ ಬಂಗಾರ ಅಂತ ಏನೋ ಒಟ್ನಲ್ಲಿ ಶಿವ ಕೊಟ್ಟಿದ್ದು ನನ್ನ ಬೋಯಿಸ್ಬೇಕಲ್ಲಪ್ಪ ನಾನು. ಅಯ್ಯೋ ಮಾಡ್ಬೇಕು ಕಣಕ್ಕ, ಮಾಡ್ಬೇಕು. ಅಯ್ಯೋ ನೀನೇ ಪುಣ್ಯ ಬಿಡು, ನಿನ್ ಗಂಡನಿಗೆ ತೆಗೆಯೇ ಏನೋ ಒಂದು ಬೈಕೊಂಡು ಗೀಕೊಂಡಾದ್ರೂ ಚಂದ ಪೂಜೆ ಮಾಡೇ ಮಾಡ್ತೀಯ. ಆದ್ರೆ ನನ್ನ ಕತೆ ನೋಡು, ಎದ್ನೋ ಬಿದ್ನೋ ಅಂತ ಹೋದವ ಇನ್ನೂ ಬರ್ನೇ ಇಲ್ಲ. ನಂಗೂ ಕೋಪತ್ತು ಬತ್ತನ್ ಬಿಡು, ಸಂಜೆಗೆ ತೆಗೆ ಮಾಡಿದ್ರಾಯ್ತು ಅನ್ಬಿಟ್ಟು ಇನ್ನೇನ್ ಮತ್ತೆ ಅಡಿಗೆ ಪಡಿಗೆ ಎಲ್ಲ ತೆಗೆ ಮಾಡ್ಬಿಟ್ಟು ಬಂದೆ. ನಿಂದೆಲ್ಲ ಕೆಲಸ ಆಗಿರ್ತೈತೇನೋ ಇನ್ನೇನ್ ಮತ್ತೆ ನಾನು ಎಲ್ಲ ಕೆಲಸ ಮುಗಿಸೋದ್ನ ನಮ್ಮ ಮೈದಾನ ಇಲ್ವಾ ಶಾಲೆಗೆ ಹೋಗಿದ್ದೆ. ಇನ್ನೇನ್ ಮತ್ತೆ ಅದಕ್ಕೆ ಬಂದೆ ನೋಡು. ಏನಂದೆಲ್ಲ ಆಯ್ತು ಕಣಮಿ. ಈ ಒಳಗಡೆ ಎಲ್ಲ ತಾರ್ಸಿ ಪಾರ್ಸಿ ನೋಡಿ, ಈಚೆ ಎಲ್ಲ ತಾರ್ಸಿ ಪೂಜೆನೂ ಆಯ್ತು. ಇನ್ನು ನನ್ನ ಗಂಡನ ಪಾದ ತೊಳೆದು ಬಿಟ್ಟು ಅವ್ರಿಗೆ ಪೂಜೆ ಮಾಡಿದ್ರೆ ಮುಗೀತು ಕಣಮಿ, ಇನ್ನೇನಿಲ್ಲ. ನಾನು ಸ್ವಲ್ಪ ಹೊಟ್ಟೆಗೆ ಹಾಕಬೇಕಲ್ವ, ಹೊಟ್ಟೆ ಯಾವಾಗ್ಲಿಂದ ಕವ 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 ಅಂತ ಐತೆ. ಈ ಪುಣ್ಯಾತ್ಮ ಬೆಳಗ್ಗೆ ನೀರು ಕಟ್ಟಕ್ಕೆ ಹೋಗಿದ್ದದ್ದು ಲೇಟಾಗ ಹೋಗೋದು ಹೇಳಿದ್ದೀನಿ. ಬೆಳಗ್ಗೆ ಏನೇನೈತೆ ಕೆಲಸ ತಗ ಮುಗಿಸ್ಬಿಟ್ಟು ಬರೋಗಯ್ಯ, ಮತ್ತೆ ಬಟ್ಟೆ ಎಲ್ಲ ಗಲೀಜಾಗತ್ತೆ ಒಮ್ಮೆಲೆ, ಮತ್ತೆ ಇನ್ನೊಂದ್ಸಲ ಏನು ಹೋಗ್ ಬಾರಯ್ಯ ಅಂದ್ರೆ ನೋಡು ನಿಧಾನಕ್ಕೆ ಬಂದೈತೆ. ನಂಗೆ ಹೊಟ್ಟೆ ಒಳಗಡೆ ಎಲ್ಲ ಹುಳಗಳು ಬಿಟ್ಟಂಗೆ ಡ್ಯಾನ್ಸ್ ಡ್ಯಾನ್ಸ್ ಆಡ್ತಾವೆ ಕಣೆ ಪದ್ದಿ. ನಾನು ಅಮಾಸೆ ಎಲ್ಲ ಅಯ್ಯೋ ನನ್ನ ಗಂಡಂಗೆ ಪೂಜೆ ಬೇರೆ ಮಾಡು, ದಿನ ಬೇರೆ ಮಾಡ್ತಿರ್ತೀನಲ್ಲ ಪೂಜೆ, ಅದ್ಕೊಂಡು ಬೇಕೆ ಪೂಜೆ. ಅಯ್ಯೋ ಸುಮ್ನೀರು. ಪುಟ್ಟವ ಏನು ಹೊಟ್ಟೆ ಉರ್ಸ್ತಾನೆ, ಹುಸಿ ಹೊಟ್ಟೆ ಉರ್ಸ್ತಾನ, ಬರೀ ಕುಡಿಯೋದು, ಸಿಗರೇಟ್ ಸೇದೋದು, ಇಲ್ಲ ಬೀಡಿ ಸೇದೋದು, ಇದೇ ಬಂದ್ಬಿಟ್ಟೈತೆ ಅವಕ್ಕೆ ದೊಡ್ಡ ರೋಗ ತಂದು. ನಾನು ಹುಸಿ ಬೊಯ್ಯಕ್ಕಿಲ್ಲ, ನಿಂಗೆ ದಿನ ಮಾಡದೆ ಪೂಜೆ ಹೆಚ್ಚೆಚ್ಚು ಹೋಗು ಅಂದೆ ನಾನತೆಗೆ. ಇಲ್ಲಾಂದ್ರೆ ಕಳ್ಳ ಕಳ್ಳನ್ನಂಗೆ ಕೂತ್ಕೊಂಡ್ಬಿಟ್ಟಿರ್ತಾನೆ ಮನೆ ಒಳಗಡೆ, ಕೂಲಿ ಪಾಲಿ ಮಾಡುವ ಅನ್ನೋದಿಲ್ಲ. ಸಿಕ್ಕಿದ್ದೆ ಚಾನ್ಸ್ ಅಂತ ಮನೆ ಒಳಗಡೆ ಕೂತ್ಕೊಂಡು ಕೈಗೆ ರಿಮೋಟ್ ಕೊಟ್ಬಿಟ್ರೆ ಬತ್ತಾವ ನೋಡು. ಅಯ್ಯೋ ಇವಾಗಂತೂ ಅಲ್ಲಿ ಇಲ್ಲಿ ಅಂತ ಕೇಳ್ಬೇಕ ಸುದ್ದಿ, ಇಲ್ದರ ಬರ ಸುದ್ದಿ ಎಲ್ಲ ಕೊಟ್ಬಿಟ್ಟು ನಮ್ಮ ಜೀವ ನಡುವಂಗ್ ಮಾಡ್ಬಿಡ್ತಾರೆ ಈ ನ್ಯೂಸ್ ಚಾನಲ್ಗಳೆಲ್ಲ. ಅಯ್ಯೋ ಅದೇನ್ ನಿಜ ಕಂತ ಕಳಮಿ. ಈಗಿನ ನ್ಯೂಸ್ ಚಾನಲ್ಗಳಲ್ಲಿ ನೋಡ್ಬಿಟ್ರೆ ಮುಗ್ದೋಯ್ತು ಕತೆ. ಈ ಏನೋ ಒಂದ್ ನಿಮಿಷದ ಹೇಳೋ ಬದಲು ಅದ್ನೇನೆ 2 ತಾಸು ಮಾಡ್ತಾರಲ್ಲ, ಈ ಬೇಜಾರಾಗೋಯ್ತದಪ್ಪ. ಒಂದ್ ನಿಮಿಷದಲ್ಲಿ ಒಂದು 1 ಅವರು 2 ಅವರು ಮಾಡ್ತಾರಲ್ಲ, ಒಂದ್ ನಿಮಿಷ ತೋರ್ಸೋದ. ಬಂದ ಅಂತ ಹೇಳೋದಿಕ್ಕೆ ಇಲ್ಲ, ಅವ್ನ ಹಂಗ್ ಬಂದ, ಹಂಗ್ ಬರಕ್ ಹೋಗಿ ಅಲ್ಲೇನೋ ಬಂತು, ಅಲ್ಲೇನೋ ಆಯ್ತು, ಹಿಂಗೆಲ್ಲ ಮುಗಿಸ್ಕೊಂಬಂದು ಇಲ್ಲಿ ಬಂದು ಬಿದ್ದ ಅನ್ನೋದಕ್ಕೆ ಇಟ್ಟು ಹುದ್ದೆ ಎಳ್ಕೊಂಬರ್ತಾರಲ್ಲ. ನಂಗಂತೂ ಅದಕ್ಕೆ ನಾನು ಟಿವಿನ ಚೆಕ್ ಹೋಗಿಲ್ಲ, ಕೇಬಲು ಹಾಕ್ಸಿಲ್ಲ. ಏನಾರು ಬೇಜಾರೈತೆ ನಿಮ್ಮ ಅಟ್ಟಿತ ಬರ್ತೀನಿ, ನೋಡ್ತೀನಿ, ಎದ್ದು ಬಂದು ಕಡಿತೀನಿ. ಅಯ್ಯೋ ಸುಮ್ಕಿರು, ಅದಕ್ಕೆ ಬೇರೆ ದಂಡ. ಏ ಅದು ನಿಜನೇ ತಕೋ. ತಿಂಗಳಾಯ್ತು ಅಂದ್ರೆ 310 ರೂಪಾಯಿ, 310 ರೂಪಾಯಿ ಎಲ್ಲಿಂದ ತಂದ್ಕೊಡೋದು? ನನ್ಗೇನೆ ಹೊಟ್ಟೆ ಉರಿತದೆ. ನಮ್ಮೂರಲ್ಲಿ ಬರೀ ಒಂದು 3-4 ಅವರು ಆಟಿಗೆ ನೋಡು, ಬೆಳಗ್ಗೆ 6 ಗಂಟೆ ಸ್ಟಾರ್ಟ್ ಆಯ್ತು ಅಂದ್ರೆ 9 ಗಂಟೆವರೆಗೂ ಇರ್ತದೆ. ಅಷ್ಟೊತ್ತು ಕೆಲಸ ಮುಗಿಸ್ಕೋಬೇಕು. ಪುನಃ ತಿರ್ಗಾ 5 ಗಂಟೆ ಅಷ್ಟೊತ್ತಲ್ಲಿ ಬಂದ್ರೆ ಇನ್ನು ರಾತ್ರಿ 8:30 9 ಗಂಟೆವರೆಗೂ ಹೋಯ್ತದೆ, ಪುನಃ ಹೊಂಟೋಯ್ತದೆ. ಅಯ್ಯೋ ಸುಮ್ಮನಿರಕ, ಏನು ಮಾಡೇನೆ? ಅದು ಈ ಮಳೆಗಾಲದಲ್ಲಂತೂ ನಚ್ಕೊಬಿಟ್ರೆ ನಾನು ಕರೆಂಟ್ನ ಮುಗ್ದೋಯ್ತು ಕತೆ. ಮತ್ತೇನು ಅಡುಗೆ ಮಾಡಿದ್ದೆ? ಏನೋ ಸ್ಪೆಷಲ್ ಮಾಡಿರ್ತೀಯ ತಗೋ. ಅಮಾವಾಸ್ಯೆ ದಿನ ಇನ್ನೇನ್ ಮಾಡಿಯಾ? ಏ ಏನಿಲ್ಲ ಕಲೆ, ಮಾಮೂಲಿ ನಿಂಗೆ ಗೊತ್ತಲ್ಲ, ಇವತ್ತಿನ ದಿನ ನಾನು ನನ್ನ ಗಂಡಂಗೆ ಪಾಯಸ ಒಬ್ಬಟ್ಟು ಅಂದರೆ ತುಂಬ ಇಷ್ಟ ನೋಡ್. ಮತ್ತೆ ಅದಕ್ಕೆ ಅದನ್ನೇ ಮಾಡಿಟ್ಟಿವ್ನಿ. ಇನ್ನು ಅವರೆಕಾಳಲ್ಲಿ ಅವರೆಕಾಳು ಹುಳಿ ಮಾಡಿಬಿಟ್ಟು, ಅವ್ನ್ಗೆ ಅವರೆಕಾಳು ಅಂದರೆ ಬಹು ಇಷ್ಟ ಅಲ್ವಾ, ಇನ್ನೇನು ಮತ್ತೆ ಅದಕ್ಕೊಂದು ಸ್ವಲ್ಪ ಹುಳಿ ಉಗಿಲ್ ಮಾಡಿಬಿಟ್ಟು ಒಂಚೂರು ಪಲ್ಯಕ್ಕೆ ಅಂತ ಮಾಡಿದೆ ಕಣಮ್ಮಿ. ಇನ್ನೇನು ಉಪ್ಪಿನಕಾಯಿ ಹಪ್ಪಳ, ಮಾಮೂಲಿ ಹೆಸ್ರು ಕಾಳು, ಇನ್ನೇನು ಅಷ್ಟೇ ತಕೋ. ಮೇ ಅದಕ್ಕೆ ಸಂಜೆ ಮಟ್ಟ ಆಗಿದ್ರೆ ನೀನು ಬಂದಿದೆಯಲ್ಲ, ಇಲ್ಲೇ ಉಣ್ಕೊಂಡು ಪಣ್ಕೊಂಡು ಹೋಗಿ ಇದ್ಬಿಟ್ಟು ಹೋಗು. ಇನ್ನೇನು ಮತ್ತೆ ನಾನು ಏನು ತಿಂದಿಲ್ಲ ಕಂಡೆ ಬೆಳಗ್ಗೆಯಿಂದ. ಇವನು ಪೂಜೆ ಮಾಡ್ಬಿಟ್ಟತೆಗೆ ತಿನ್ಬೇಕು ಅಂತ ಕಾಯತ ಕೂತಿದ್ದೀನಿ. ಅದೇನೋ ನೀರೇ ಇವನು ಇಕ್ಕತೈತೆ, ಇಲ್ಲ ಇವನೇ ನೀರು ಇಕ್ಕೋತೈತೆ ನಂಗೆ ಗೊತ್ತಿಲ್ಲ ಕಲೆ. ಎಷ್ಟು ಹೊಟ್ಟೆ ಉರ್ಸ್ತಾನಿಲ್ಲ ಕಣೆ ನನ್ನ ಗಂಡ. ನಾನು ನೋಡು ಶಿವ ಅಂತ ಆಲೆ ಹೊಟ್ಟೆ ಒಳಗೆ ಹಾಕ ಬಂದ್ಬಿಟ್ಟೆ. ಲವ ಪುಟ್ಟಮ್ಮ, ನನ್ಗೆ ಅಷ್ಟೊಂದೇನಿಲ್ಲ ಕಂಡ್ಬಿಡು. ದೇವರು ನನಗೆ ಮೊದಲು ಶಕ್ತಿ ಕೊಡ್ಲಿ, ಆಮೇಲೆ ನನ್ನ ಗಂಡನಿಗೆ ನೆಟ್ವರ್ಕ್ ಬುದ್ಧಿ ಕೊಡ್ಲಿ, ಆಮೇಲೆ ಬೇಕಾದ್ರೆ ಹೊಟ್ಟೆ ಹಸ್ಕೊಂಡು ಪಟ್ಟೆ ಹಸ್ಕೊಂಡು ನೀಟಾಗಿ ಪೂಜೆ ಮಾಡ್ತೀನಿ. ಅಯ್ಯೋ ದೇವ್ರು ಏನು ಕೇಳಿದನು, ಹಸ್ಕೊಂಡು ಪಸ್ಕೊಂಡು ಬೇರೆ ಪೂಜೆ ಮಾಡು. ನನ್ನ ಗಂಡನ್ ಬೇರೆ, ನನ್ನ ಗಂಡ ಏನು ದೇವ್ರು ಅನ್ಕೊಂಡಿದ್ಯಾ? ದೇವ್ರು ದೇವ ನನ್ನ ಮಗ ಬರೀ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಬರೀ ಹೊಟ್ಟೆನೇ ಉರ್ಸ್ತಾನೆ ತಗೋ. ಇನ್ನೇನು ಮತ್ತೆ ಮಾಡೋದು? ಇನ್ನೇನು ಮಾಡೋದು ಹೇಳಿ ನೀನೆ ತಗೋ. ಅಲ್ಲಿ ರಾಜಿ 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 ಗಂಡಂಗೆ ಹಿಡ್ಕೊಂಡು ಚೆತ್ತ ಬಿದ್ದವಳೆ. ಅಯ್ಯೋ ನೋಡ್ಬೇಕಾಗಿತ್ತು ಪುಟ್ಟಮ್ಮ, ನೀನು ನೋಡ್ಬೇಕಾಗಿತ್ತು. ಬೆಳಗ್ಗೆನೆ ಹೋಗಿ ಕುಡ್ಕೊಂಡು ಮಟ್ಟಿ ಒಳಗೆ ಹೋದ್ರೆ ಬುಟ್ಟಳ ರಾಜಿ ಮೊದಲೇ ಎಲ್ಲ ಕೆಲಸ ಮಾಡಿ ಪಾಪ ಸುಸ್ತಾಗಿದ್ಲು. ಹೋಗಿ ನೀಟಾಗೆ ಬರೋಗು ಹೊತ್ತಿಗೆ ಬಿರ್ಬಿರ್ನೆ ಪೂಜೆ ಗೀಜೆ ಮಾಡಬೇಕು ಅಂತ ಆ ಹೆಣ್ಣು ತಾನೇ ಎಲ್ಲ ಮಾಡ್ಬಿಟ್ಟು ಕಾಯ್ಕೊ ಕೂತ್ಕೊಂಡಿದ್ರೆ ಈ ಅಪ್ಪನೂ ಕುಡ್ದು ಬಿಟ್ಟು ಬಂದವನೇ ತಗೋ ಗುದುಮಟ್ಟೆ ಎತ್ಕೊಂಡು ಬಡಿ ನಾಕ ರೋಡಲ್ಲಿ ಹಿಡ್ಕೊಂಡು ಚೆತ್ತಾ ಇದ್ಲು. ಲೇ ಹೋಗಮ್ಮಿ ಅತ್ತಿಗೆ ಯಾರು ನೋಡ್ತಾರೆ ಈ ಪುನಿ ಏನು ಹಬ್ಬದಿನ ಹಿಂಗಾಡರು ಅನ್ಕೊಂಡು ನಾನು ಹಂಗೆ ಅಂತ ಇದ್ದೆ. ಏ ಸುಮ್ಕಿರ್ಲೆ ಪದಿ, ಎಷ್ಟು ಹೊಟ್ಟೆ ಉರ್ಸ್ತಾನಂತ ನನ್ನ ಗಂಡನು ಅವಳ ಗಂಡನು. ಬಾ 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 ಪುಟ್ಟಮ್ಮ, ಅದ್ ಎಲ್ಲಿಂದ ಬಂದು ತಗ್ಲಾಕೋಬಿಟ್ಟು ಈ ಊರ್ನಾಗೆ ಸೊಸೆದಿರಾಗ್ ಬಂದ್ಬಿಟ್ಟು ಬಲೇ ಹೊಟ್ಟೆ ಉರ್ಸ್ತವೆ ಇವು ತಕಳಪ್ಪ ಈ ಊರು ಗಂಡಸ್ರು.
ನೀನೇ ಅಲ್ಲಿಗೆ ಒಂಚೂರು ಅದೃಷ್ಟವಂತ, ನಿನ್ನ ಗಂಡನಾದ್ರೂ ನೀನ್ ಮಾತಾದ್ರೂ ಕೇಳ್ತಾನೆ. ಇನ್ನೇನ್ ಮತ್ತೆ? ಆರಾಮಾಗೇನೋ ಒಂದ್ ಸ್ವಲ್ಪನಾದ್ರೂ ಅನ್ಸಸ್ಕೊ ಹೋಯ್ತಿದ್ ಬಿಡು ಪುಟವ. ಆವಾಗ್ಲಿಂದನೂ ನಿಂದುವೆ ಬಿಡು, ಸಾಕಷ್ಟು ಅನುಭವಿಸಿದ್ಯೆ. ಸದ್ಯಕ್ಕೆ ಇವಾಗ್ಲಾದ್ರೂ ಒಂಚೂರು ನಿಮ್ಗೆ ಕಾಣ್ತೀಯಲ್ಲ. ಇಲ್ಲ ಅಂದ್ರೆ ಆಟಿಗೆ ನಿನ್ ಗಂಡನು ಒಂಚೂರು ಹಿಂಗೋತಗೆ ಬಿಡಿ ಪಿಡಿ ಏನಾದ್ರೂ ಸೇತ್ಕತ್ತೆ. ನಮ್ ಗಂಡ ಇರ್ತಾರ, ಕುಡ್ಕೊಂಡ್ ಗಿಡ್ಕೊಂಡ್ ಇದ್ಬಿಟ್ಟಿದ್ರೆ ಮುಗೀತು ಕತೆ ಅಲ್ವಾ? ಲೇ ಪದಿ, ಅಲ್ಲಿವರೆಗೂ ಹೋಗ್ಲೇ ಬಿಡ ಕಣಮಿ. ಏನಿಲ್ಲ, ಕೆಂಡ ಬಗ ಬಗ ಅಂತ ಸುಡ್ತಾ ಇರ್ತತ್ ನೋಡು, ಅದನ್ನೇ ತಗೊಬಂದು ಹಾಕ್ಬಿಡ್ತೀನಿ. ನನ್ಗೇನಾದ್ರೂ ಈ ವಯಸ್ಸಲ್ಲಿ ತೊಂದ್ರೆ ಗಿಂದ್ರೆ ಕೊಡ್ತು ಅಂದ್ರೆ, ನಾನು ಆವಾಗ್ಲಿಂದ ಕಾಲದಿಂದನೂ ಅನ್ಸರ್ಸ್ಕೊಂಡು ಬಂದಿದ್ದೀನಿ, ಇವಾಗ್ಲೂ ಅನ್ಸರ್ಸ್ಕೊಂಡು ಹೋಗು ಅಂದ್ರೆ ಅರ್ಧ ವಯಸ್ಸಾಗಕ್ಕಿಲ್ವ ನಂಗೆ? ವಯಸ್ಸಾಗಿಲ್ವೇ? ಅಜಾವ್ ಅಜಾವ್, ಏ ಏನ್ ಮಾಡ್ತಿದ್ಯಾ? ದಡ್ದಣ್ಣೆ ಆಯ್ತು ಸ್ನಾನ ಅಥವಾ ಇಲ್ವ ಹೇಳ್ಬಿಡತ್ತಿಗೆ. ಪದಿ, ಇಲ್ಲೇ ಊಟ ಮಾಡ್ಕೊಂಡಲೆ. ಮತ್ತೆ ಮಂಜುನ್ಗುನು ಒಬ್ಬಟ್ಟು ಮಾಡಿಟ್ಟಿವ್ನಿ, ಅವ್ನಿಗೂ ಒಂದೆರಡು ತಗೊಂಡೋಗೆ. ಏ ಇದು ಯಾಕೆ ಪುಟ್ಟಕ, ಇರೋರಿಬ್ರು ಮಾಡ್ಕೊಂಡು ನೆಮ್ಮದಿ ತಿನ್ನಿ. ನಾನು ಹೋಗಿದ್ ಬರ್ತೀನಿ ತಗೋ. ಏ ಹೇಳ್ದಮ್ಮಿ ಓದಿಯೆ, ಸುಮ್ಕೆ ಇರು. ಒಬ್ಬಟ್ಟಾರ ಹಾಕೊಡ್ತೀನಿ, ಒಬ್ಬಟ್ಟು ಒಂಚೂರು ತುಪ್ಪ ಹಾಕೊಡ್ತೀನಿ, ಸುಮ್ಮನಿರು. ನಿಂಗೆ ಹೆಸರು ಬೇಳೆ ಅಂದ್ರೆ ತುಂಬಾ ಇಷ್ಟ ಅಲ್ವೇ, ಅದನ್ನು ಮಾಡಿ ಇಟ್ಟಿದ್ದೀನಿ. ಇನ್ಯಾರಮ್ಮಿ ಇದಾರೆ ನನ್ ತಾನೇ, ನನಗೂನು ನನ್ನ ಗಂಡಂಗೂನು. ಅವ್ರಿವ್ರೇ ಬಂಧು ಬಳಗ ಎಲ್ಲ. ಇನ್ನೇನ್ ಮತ್ತೆ, ನಾವು ಸಾಯೋವರೆಗೂ ನಮ್ದೇ ಆದ ಗೋಳು. ಅಕ್ಕಪಕ್ಕದವ್ರು ಇರ್ಬೇಕು ಕಣಮ್ಮಿ, ಇಲ್ಲ ಅಂದ್ರೆ ಏನ್ ಚಂದ? ನಮ್ ರಕ್ತ ಹಂಚ್ಕೊಂಡು ಹುಟ್ಟಿದವ್ರೆ ಕ್ಯಾರೇನಲ್ರು. ಅಕ್ಕಪಕ್ಕದವ್ರ ಹತ್ರನೂ ಒಂಚೂರು ನೆಟ್ವಾಗೆ ನಿಮ್ಮಂತವ್ರು ಅವಾಗವಾಗ ಮಾತಾಡ್ಸಿ ಪುಣ್ಯ ಕಟ್ಕೊತಿರಲ್ಲ, ನಮ್ಗೆ ಅದೇ ಸಂತೋಷ. ಸುಮ್ನಿರಮ್ಮಿ. ಮೇ, ಹೋಗಮ್ಮಿ, ಒಂಚೂರು ಒಳಕ್ ಹೋಗ್ಬಿಟ್ಟು ಒಂಚೂರು ಚೇರ್ ತಕೊಂಬ್ರಗು. ಇಲ್ಲ ಇಲ್ಲ, ಹಿತ್ಲಲ್ಲ ಐತೆ, ಒಂಚೂರು ಚೇರ್ ಅದು ತಕೊಂಬಂದು ಹಾಕು, ಬತ್ತಾನೆ ಇನ್ನೇನು. ನಾನು ಏನೇನ್ ಬೇಕೋ ಅದನ್ನೆಲ್ಲ ಎತ್ಕೊ ಬರ್ತೀನಿ ಇರು. ಏ, ಬ್ಯಾಡ, ಸುಮ್ನಿರು, ನಾನೇ ಎತ್ಕೊ ಬಂದು ಕೊಡ್ತೀನಿ. ಬರ್ತದೆ ಇರು, ಇಲ್ಲೇ ಇರು. ಮತ್ತೆ ಎಲ್ಲಿಟ್ಟಿದ್ಯಾ ಪೂಜೆ ಸಾಮಾನೆಲ್ಲ? ಅಲ್ಲೇ ಎಲ್ಲ ಜೋನ್ಸಿಟ್ಟಿವ್ನಿ, ಒಳಗಡೆ ನೀ ಎತ್ಕೊ ಬಾ. ಅಜಾವ್, ಏ ಬಿರ್ಬಿರ್ನೆ ಬಾ. ಒಳ್ಳೆ ಸುಂದ್ರ ಆಡ್ದಂಗ ಆಡ್ಬೇಡ ನೀನ್ ತಾನೇ. ಏನ್ ಗಂಡ್ ನೋಡಕ್ ಹೋಯ್ತಿದ್ದಾವೆ? ಅಯ್ಯ, ನೀನ್ ಯಾಸಕ್ ದ್ವಾಸೆ ಉಯ್ಯ. ಇವತ್ತು ನನ್ನ ಕೈಲಿ ಸರ್ ಸರಿಯಾಗಿ ಬೈಸ್ಕೊಬೇಡ, ಬಾ ಮತ್ತೆ.
ಅರೆ ಈರೇ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ ಈರೇ. ಅಯ್ಯೋ, ದಿನ ಎಲ್ಲ ಪೂಜೆ ಮಾಡೋ ಸಾಕಾಗಲ್ವೇ? ಇವಾಗ ಏನು ಪೂಜೆ ಏನೋ ಬುಡ ತೆಗೆ ತೆಗೆ ಅಂದ್ರೆ ಅಂದ್ರೂ ಕೇಳಲ್ವಲ್ಲ ನೀನು.
ಬಾ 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 ಬಾ, ಸರಿ ಹೋಯ್ತು, ಸರಿ ಹೋಯ್ತು. ರೆಡಿ ಆಗ್ಬಿಟ್ಟು ಸುಂದ್ರ ಬಂದಂಗ್ ಬಂದ್ಬಿಡು. ಬಿರ್ಬಿರ್ನೆ ಕುತ್ಕೋ, ಇನ್ನೇನ್ ಮತ್ತೆ ಪೂಜೆ ಮಾಡ್ಬೇಕಲ್ಲ.
ಬಾರಿಗೆ ಅದಕ್ಕೆ ಏನು ಬೇಕೋ ಅದಕ್ಕೆ ಪೂಜೆ ಗೀಜೆ ಮಾಡು, ಹೊಟ್ಟೆ ಹಸಿತೈತೆ. ಊಟನೂ ಕೊಟ್ಟಿಲ್ಲ, ಪಾಠನೂ ಕೊಟ್ಟಿಲ್ಲ, ಮನೆ ತುಂಬ ಎಲ್ಲ ಗಮ್ ಗುಡ್ಸ್ದವಳೆ ಅದಕ್ಕೆ ಇನ್ನೂ ಹೊತ್ತಿಗೆ. ನಂಗೆ ಹೊಟ್ಟೆಗೆ ಊಟನೇ ಕೊಡ್ದಾನೆ ಆಟ ಆಡಿಸ್ತಿದ್ಯಲ್ಲ ನೀನ್ ತಾನೇ.
ಸುಮ್ನಿರ್ರಿ. ಹಾಗೆ ಹೋಯ್ತಪ್ಪ. ಪುಟ್ಟಮ್ಮ, ಅದೃಷ್ಟ ಮಾಡವ್ನೆ ಬಿಡುತ್ತೆ ನಿನ್ನ ಗಂಡ. ಈ ಊರ್ನಾಗ ಇವನ ನೋಡತ್ ಮತ್ತ ಆರಾಮಾಗಿ ಪೂಜೆ ಗೀಜೆ ಮಾಡಿಸ್ಕೊತಿರೋದಲ್ವಾ? ಅಯ್ಯೋ ಪುಟ್ಟಪ್ಪ, ನೀನಂತೂ ಬಡು ಬರೇ ಅದೃಷ್ಟ ಮಾಡಿದ್ಯಾ.
ಹ್ಞೂ ತಾಯಿ, ಅದೃಷ್ಟ ಮಾಡಿದ್ದೀನಿ ನೋಡು. ಹೊಟ್ಟೆಗೆ ಊಟ ಹಾಕ್ದಾನೆ ಈ ಥರ ಪೂಜೆ, ಅಯ್ಯೋ ಸುಮ್ಕಿರತಕ್ಕೆ.
ಪುಟ್ಟಮ್ಮ, ಬೆಳ್ಳಿ ತಟ್ಟೆ ಬೆಳ್ಳಿ ಚೊಂಬು ಏನತೆಗೆ ನಾವು ಇಟ್ಕೊಂಡಿಲ್ಲ, ನೀ ನೋಡ್ತಗೆ ಎಷ್ಟ್ ಚೆನ್ನಾಗಿ ಇಟ್ಕೊಂಡಿದ್ದಿ. ಆಗಿನ ಕಾಲದ ಅನ್ಸುತ್ತೆ, ಬಲೆ ಭಾರ ಐತೆ ಪುಟ್ಟು. ಹ್ಞೂ ಕಣೆ ಪದ್ದಿ, ನಮ್ಮಪ್ಪ ಮತ್ತೆ ನಮ್ಮವ್ವ ಮದ್ವೆ ಹಾಕೊಟ್ಟಿದ್ದು. ಈ ನನ್ನ ಮಗನ ಹತ್ರ ಏನೈತಿ? ಎಂಥದ್ದು ಇಲ್ಲ. ನಾನು ಅವಾಗಿಂದ ಇವ ಉಳ್ಸ್ಕೊಂಬಂದಿದ್ದೀನಿ. ಕಣ್ಣಿಗೆ ಬಿದ್ರೆ ಇವನ್ ಕಣ್ಣಿಗೆ ಎತ್ಕೊಂಡು ಆಡಪಡ ಮಡಗ್ಬಿಟ್ಟು ಕುಡ್ಗಿಡ್ದ್ಬಿಟ್ಟನು, ಅಥವಾ ಇಲ್ಲ ಬಿಡಿ ಗಿಡಿಗೆ ಖರ್ಚಿಗೆ ಕಾಸು ಕಿಲ್ದಾಗ ಎತ್ಕೊಂಡು ಹೋಗಿಗ್ಬಿಟ್ಟನು ಅಂದ್ಬಿಟ್ಟು ಏನು ಮಾಡಿದಿಲ್ಲ. ಇವತ್ತೇ ನೋಡು, ಇಂಥ ಹಬ್ಬ ಹುಣ್ಮೆ ಟೈಮಲ್ಲಿ ಮಾತ್ರ ತೆಗಿತೀನಿ, ಮಿಕ್ಕಿ ಟೈಮಲ್ಲಿ ಬೀರ್ಗಾಕಿ ಎತ್ತಿಕ್ಬಿಟ್ಟು ನಾನೇ ಕಂಕ್ಲಲ್ಲಿ ಸಿಗಿಸ್ಕೊಂಡು ಬೀಗಿದ ಕೈನ ತಿರ್ಗಾಡ್ತೀನಿ. ಅಷ್ಟೀಯ ಸಿಕ್ಕಿ ಸೀರುಂಡೆ ಅಂದಂಗೆ ಮುಗ್ದು ಹೋಯ್ತವ ಇದ್ರು ಕತೆನುವೇ ಕಣೆ. ನಿಂಗೆ ಗೊತ್ತಿಲ್ಲ ಕಣೆ ಪದ್ದಿ, ಸುಮ್ಮನೆ ಹಿಂಗ ಅವನೇ ಸೈಲೆಂಟಾಗಿ ಈ ಪುಟ್ಟಪ್ಪ ಆಟೆಯ.
ಹ್ಞೂ, ಆತು ಆತು, ಸಾಕು. ಎಲ್ಲಿಗೂ ಎತ್ಕೊಂಡು ಹೋಗಕ್ಕಿಲ್ಲ ನಾನು. ಬಿರ್ ಬಿರ್ ಪೂಜೆ ಮಾಡಿ ಮೀ ಸಾಕು.
ನೋಡ್ ನೋಡು, ಸ್ನಾನ ಮಾಡ್ಕೊಂಬಂದಿರು ಊಟ ಕಾಲ್ ತೊಳ್ತಿದ್ದಾನಂತೆ ನ್ಯಾವಾಗೆ. ತಾಡಿಯಪ್ಪ ತೆಗೆ. ಓ ದೇವ್ರೆ, ಅಪ್ಪ ಭೀಮೇಶ್ವರಪ್ಪ, ನನ್ನ ಗಂಡಂಗೆ ಒಂದ್ ಸ್ವಲ್ಪ ಬುದ್ಧಿ ಕೊಡಪ್ಪ, ನಾನು ಹೇಳ್ದಂಗೆ ಕೇಳೋ ಶಕ್ತಿ ಕೊಡಪ್ಪ. ಆ ಬಿಡಿ ಗಿಡಿ ಸೇದೋದ್ ಬಿಟ್ಬಿಟ್ಟು ನಿಮ್ದಂಗೆ ನನ್ನ ನೋಡ್ಕೊಂಡು ಚೆನ್ನಾಗಿರೋ ಥರ ಕಾಪಾಡಪ್ಪ. ನನಗೆ ಚಿನ್ನ ಕೊಡು ಬೆಳ್ಳಿ ಕೊಡು ಅಂತ ಏನು ಕೇಳಿಲ್ಲ. ನನ್ನ ಗಂಡಂಗೆ ಚೆನ್ನಾಗಿ ಶಕ್ತಿ ಬಲ ಬುದ್ಧಿ ಕೊಡು, ಕೆಟ್ಟ ಬುದ್ಧಿ ಅಂತೂ ಕೊಡ್ಲೇ ಬೇಡ ತಂದೆ. ಕಾಪಾಡಪ್ಪ ಕಾಪಾಡಪ್ಪ ಕಾಪಾಡಪ್ಪ.
ಹಾಂ, ಆತಾತು. ಹಾಂ, ನಿನ್ನ ಗಂಡಂಗೆಲ್ಲ ಕೊಡ್ತಾನೆ ಭೀಮಪ್ಪ ಶಿವಪ್ಪ. ಹಾಂ, ನಿಂಗೂ ಒಳ್ಳೇದಾಗಲಿ. ಎರಡು ಮೇಲೆ ಇನ್ನೂ ಜಾಸ್ತಿ ಶಕ್ತಿ ಕೊಡಲಿ, ನಾನು ತಡ್ಕೊಳ್ಳೋ ಶಕ್ತಿ ಕೊಡಲಿ.
<laughs> ಇಬ್ರು ಸರಿಯಾಗಿದ್ದೀರಿ ಕಣ್ರಪ್ಪ. ಅಬಾ ಬಾ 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 ಬಾ, ಕಳ್ರು ನೀವಿಬ್ರು. ಆತು ರೀ, ಆಶೀರ್ವಾದ ಮಾಡಿ.
ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ. ಹಾಂ, ತಗೋ, ಹ್ಞೂ ಮುಟ್ಕೋ, ಒಳ್ಳೇದಾಗಲಿ.
ಅಪ್ಪ ಶಿವಪ್ಪ ಕಾಪಾಡಪ್ಪ ಎಲ್ರಿಗೂನು ಭೀಮನ ಅಮಾವಾಸ್ಯೆಯ ಶುಭಾಶಯಗಳು ಕಣ್ರಪ್ಪ. ಎಲ್ರ ಗಂಡ ಹೆಂಡ್ತಿರು ಕಿತ್ತಾಡ್ದನೆ ಪತ್ತಾಡ್ದನೆ ಇರಕ್ ಹೋಗ್ಬಿಡಿ. ಎಲ್ರು ಕಿತ್ತಾಡ್ಲೇಬೇಕು, ಕಿತ್ತಾಡ್ದಾಗ್ಲೇನೆ ನಿಜ ಸತ್ಯ ಎಲ್ಲ ಗೊತ್ತಾಗೋದು. ದುಃಖ ಹೆಂಗೆ ಸುಖ ಹೆಂಗೆ ಅನ್ನೋದೆಲ್ಲ ಜೀವನದಲ್ಲೇ ಈ ಕಷ್ಟ ಸುಖ ಇದ್ರೇನೆ ಜೀವನ ನಡ್ಸಕ್ಕಾಗೋದು. ಸುಖದಲ್ಲಿ ಇದ್ದಾಗ ಏನು ಗೊತ್ತಾಗಕ್ಕಿಲ್ಲ ಕಣ್ರಪ್ಪ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.